ರಾಹುಲ್ ಗಾಂಧಿ ಜೊತೆ CM Siddaramaiah ಇವತ್ತು ಪ್ರತ್ಯೇಕ ಸಭೆ ನಡೆಸ್ತಾ ಇದ್ದಾರಾ? ಮೂರು ಘಟಾನುಘಟಿಗಳ ವಿರುದ್ಧ ದೂರು ಕೊಡ್ತಾರಾ? ಹಾಗಾದ್ರೆ ಮುಖ್ಯಮಂತ್ರಿಗಳು ಯಾರು ಆ ಮೂವರು ಅಂತ ಹೇಳಿದ್ರೆ dk shivakumar, ಸುರ್ಜೆವಾಲಾ, ಮಲ್ಲಿಕಾರ್ಜುನ ಖರ್ಗೆ. ಈ ಮೂವರ ವಿರುದ್ಧ ದೂರು ಕೊಡುವಂಥ ಔಚಿತ್ಯತೆ siddaramaiah ಅವರಿಗೇನಿದೆ? ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಚೆನ್ನಾಗಿದ್ದಾರೆ, ಡಿಕೆ ಜೊತೆ ಚೆನ್ನಾಗಿದ್ದಾರೆ, ಸುರ್ಜೆವಾಲಾ ಜೊತೆ ಚೆನ್ನಾಗಿದ್ದಾರೆ. ಪ್ರತ್ಯೇಕ ಸಭೆಯ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ ಇದ್ದಾವೆ, ಆದರೆ ಪ್ರತ್ಯೇಕ ಸಭೆ ಸಮಯ ಕೇಳಿದ್ದಾರೆ ಅಂತ ಮತ್ತೊಂದು ಮೂಲಗಳು ಹೇಳ್ತಾ ಇದ್ದಾವೆ. ಪ್ರತ್ಯೇಕ ಭೇಟಿಗೆ ಅವಕಾಶವನ್ನ ರಾಹುಲ್ ಗಾಂಧಿ ಕೊಡ್ತಾರೆ. ರಾಜ್ಯ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಹಲವು ವಿಷಯಗಳು ಪ್ರಸ್ತಾಪ ಆಗತ್ತೆ. ರಾಹುಲ್ ಗಾಂಧಿ ಮುಂದೆ siddaramaiah ಅವರು ರಾಜ್ಯ ರಾಜಕಾರಣದ ಅನೇಕ ಬದಲಾವಣೆಗಳಿದ್ದಾವಲ್ಲ, ಬದಲಾವಣೆಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಮಾಡಬಹುದು, ಮಾಹಿತಿಯನ್ನು ತಿಳಿಸಬಹುದು. ಇನ್ನು ಬದಲಾವಣೆ ವಿಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ, ಅದಕ್ಕೆ ಸಿಎಂ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆ ಬದಲಾವಣೆ ಬೇಕು, ಬದಲಾವಣೆ ಬಗ್ಗೆ ಚರ್ಚೆ ಯಾಕೆ ಹುಟ್ಟಾಕ್ತಾ ಇದ್ದಾರೆ? dk shivakumar, ಸುರ್ಜೆವಾಲಾ, ಖರ್ಗೆ ಅವರ ವಿರುದ್ಧ ರಾಹುಲ್ ಮುಂದೆ ದೂರು ಕೊಡ್ತಾರಾ? ಸಿಎಂ ಬದಲಾವಣೆ ಹೇಳಿಕೆಗಳು ಹೆಚ್ಚಾಗಲಿಕ್ಕೆ ಇವರೇ ಕಾರಣ ಎಂಬ ಆರೋಪ ಮಾಡಬಹುದಾ? ಅದು ಸತ್ಯನಾ? ಚರ್ಚೆಗೆ ಬ್ರೇಕ್ ಹಾಕಲಿಕ್ಕೆ ಮನವಿ ಮಾಡಬಹುದು. ಎಸ್, ರಾಜ್ಯದಲ್ಲಿ ಹಿಂಗಾಗ್ತಾ ಇದೆ, ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದರೆ ಸರ್ಕಾರದ ಆಡಳಿತದ ಬಿಗಿ ಹಿಡಿತ ಕಳೆದುಕೊಳ್ಳುತ್ತೆ, ಆಡಳಿತ ಸರಿಯಾದ ರೀತಿಯಲ್ಲಿ ಹೋಗೋದಿಲ್ಲ, ಹೀಗೆ ಮಾಡಬೇಡಿ, ಯಾರನ್ನ ಎಲ್ಲಿ ಟೈಟ್ ಮಾಡಬೇಕು ಅಲ್ಲಿ ಟೈಟ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ siddaramaiah ಕೆಲವಷ್ಟು ಸಜೆಷನ್ಗಳನ್ನು ಕೊಡಬಹುದು, ದೂರು ಅನ್ನೋದಕ್ಕಿಂತ ಹೆಚ್ಚು. ಈ ಬಗ್ಗೆ ಪ್ರಸ್ತಾಪ ಮಾಡಬಹುದು. ಖರ್ಗೆ ಮತ್ತು ಡಿಕೆ ಸಲಹೆ ಅಂತ ಶಾಸಕರು ಅಭಿಪ್ರಾಯ ಸಂಗ್ರಹ ಅಂತೇಳಿ ಆರೋಪ ಮಾಡ್ತಾ ಇದ್ದಾರಲ್ಲ, ಭೇಟಿ ವೇಳೆ ಮತ್ತಷ್ಟು ಪ್ರಮುಖ ವಿಷಯಗಳನ್ನು ಮುಖ್ಯಮಂತ್ರಿಗಳು ಪ್ರಸ್ತಾಪ ಮಾಡೋರಿದ್ದಾರೆ.